ಸ್ಮಾರ್ಟ್ ಮೀಟರ್ ಗುತ್ತಿಗೆ ಪ್ರಕ್ರಿಯೆ ಪಾರದರ್ಶಕ, ಸಚಿವ ಕೆಜೆ ಜಾರ್ಜ್ ಹೇಳಿಕೆ. ಬೆಸ್ಕಾಂ ವ್ಯಾಪ್ತಿಯಲ್ಲಿ ಹೊಸ ತಾತ್ಕಾಲಿಕ ವಿದ್ಯುತ್ ಸಂಪರ್ಕಗಳಿಗೆ ಅಳವಡಿಸಿರುವಂತಹ ಸ್ಮಾರ್ಟ್ ಮೀಟರ್ ದರ, ಟೆಂಡರ್ ಪ್ರಕ್ರಿಯೆ, ಗುತ್ತಿಗೆ ಎಲ್ಲವೂ ಕೂಡ ನಿಯಮಬದ್ಧವಾಗಿದೆ ಎಂದು ಇಂಧನ ಸಚಿವರಾದಂತಹ ಕೆಜೆ ಜಾರ್ಜ್ ಸಮಜಾಯಿಷಿಯನ್ನು ನೀಡಿದ್ದಾರೆ. ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಅವರು, ಟೆಂಡರ್ನ ಮೊತ್ತವೇ 998 ಕೋಟಿ ರೂಪಾಯಿಗಳಾಗಿರುವಾಗ 15,000 ಕೋಟಿ ರೂಪಾಯಿಗಳ ಹಗರಣ ಎಲ್ಲಿಂದ ಬಂತು? ಬಿಜೆಪಿ ನಾಯಕರು ರಾಜಕೀಯ ಕಾರಣಕ್ಕೆ ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ತಾಂತ್ರಿಕ ಆಡಳಿತಾತ್ಮಕದ ಜೊತೆಗೆ ಪ್ರಕ್ರಿಯೆ ಪಾರದರ್ಶಕವಾಗಿ ನಡೆದಿರುವುದನ್ನು ಸದನದಲ್ಲಿ ಉತ್ತರ ನೀಡಲು ಸಜ್ಜಾಗಿದ್ದೆ. ಆದರೆ ಬಜೆಟ್ಗೆ ಸಿಎಂ ಉತ್ತರಿಸುವ ಮುನ್ನ ಶುರುವಾದ ಪ್ರತಿಪಕ್ಷಗಳ ಗದ್ದಲದ ನಂತರ ಅದನ್ನು ಮುಂದುವರಿದು ನನಗೆ ಉತ್ತರ ನೀಡಲು ಅವಕಾಶ ಸಿಗಲಿಲ್ಲ. ಯಾವುದೇ ಲೋಪದೋಷಗಳಾಗಿಲ್ಲ, ದರವೂ ಕೂಡ ವೈಜ್ಞಾನಿಕವಾಗಿದೆ ಅಂತ ಇಲಾಖೆಯ ಅಧಿಕಾರಿಗಳು ಈಗಾಗಲೇ ಮಾಹಿತಿಯನ್ನು ನೀಡಿದ್ದಾರೆ. ನಾನು ಕೂಡ ಅದನ್ನು ಹೇಳ್ತಾ ಇರುವೆ. ದಾಖಲೆಗಳ ಸಹಿತ ನಿರ್ದಿಷ್ಟ ಲೋಪವನ್ನು ಎತ್ತಿ ತೋರಿಸಿದ್ರೆ ವಿಚಾರಣೆ ನಡೆಸಲು ಸಿದ್ಧ ಅಂತ ಕೆಜೆ ಜಾರ್ಜ್ ಹೇಳಿದ್ದಾರೆ. ಹೊಸ ಸಂಪರ್ಕಗಳಿಗೆ ಸ್ಮಾರ್ಟ್ ಮೀಟರ್ ಪೂರ್ವ ಪಾವತಿ ಹಾಗೆ ನಂತರ ಪಾವತಿ ಐಚ್ಛಿಕ ಎಂದು ಕೆಇಆರ್ಸಿ ಒಂದು ಸ್ಮಾರ್ಟ್ ಮೀಟರ್ ಅಳವಡಿಕೆಯ ಐಚ್ಛಿಕ ಎಂದಿಲ್ಲ. ಜೊತೆಗೆ ತಾತ್ಕಾಲಿಕ ವಿದ್ಯುತ್ ಸಂಪರ್ಕಗಳಿಗೆ ಪೂರ್ವ ಪಾವತಿ, ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಡ್ಡಾಯ ಅಂತ ಹೇಳಿದೆ. ಗುತ್ತಿಗೆ ಪಡೆದ ಕಂಪನಿಯು ಉತ್ತರ ಪ್ರದೇಶದಲ್ಲಿ ಕಪ್ಪು ಪಟ್ಟಿ ದಿಂತಲ್ಲ, 2 ವರ್ಷ ನಿರ್ಬಂಧವನ್ನ ವಿಧಿಸಿತ್ತು. ಈ ಅವಧಿ ಮುಗಿದ ನಂತರ ಕಂಪನಿಗಳಿಗೆ ರಾಜ್ಯದಲ್ಲಿ ಗುತ್ತಿಗೆಯನ್ನ ನೀಡಲಾಗಿದೆ ಅಂತ ಕೆಜೆ ಜಾರ್ಜ್ ವಿವರಣೆಯನ್ನ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.